ಸಮಸ್ಯೆ ಆಗಿದೆ ಸ್ಟೂಡೆಂಟ್ಸ್ಗೆಲ್ಲ? ಏನ್ ಸಮಸ್ಯೆ ಆಗಿದೆ ಇಲ್ಲಿ?
ಸರ್, ನಮಗೆ ಮೊದಲನೇದಾಗಿ ವ್ಯವಸ್ಥಾಪಕರು ಸರಿ ಇಲ್ಲ.
ಹಾ, ಓಕೆ
ಯೂನಿವರ್ಸಿಟಿಯಲ್ಲಿ ಹಾಸ್ಟೆಲ್ ನಡೆಸ್ತಿದ್ದಾರೆ.
ಓಕೆ.
ಹಾಸ್ಟೆಲ್ ಅಲ್ಲಿ ವ್ಯವಸ್ಥಾಪಕರಿಲ್ಲ. ಮೂಲೆ ಮೂಲೆಯಲ್ಲೂ ಗಲೀಜಿರುತ್ತೆ. ಪ್ರತಿಯೊಂದು ಎಲ್ಲೆಲ್ಲಿ ಬಿದ್ದಿರುತ್ತೆ ಅಲ್ಲೇ ಇರುತ್ತೆ. ನಾಯಿಗಳು, ಬೆಕ್ಕುಗಳು ಎಲ್ಲ ಬಂದು ಇಲ್ಲಿ ಇರುತ್ತೆ. ಯಾರನ್ನ ಕೇಳೋರಿಲ್ಲ, ಮಾಡೋರಿಲ್ಲ.
ಈಗ ಈ ಪ್ರೊಟೆಸ್ಟ್ ಮಾಡ್ತಿದ್ರಲ್ಲ, ಏಂತಕ್ಕೆ?
ಸರ್, ನಮ್ಗೆ ಫಸ್ಟ್ ಆಫ್ ಆಲ್ ಕುಡಿಯಕ್ ನೀರಿಲ್ಲ. ಬೆಳಗ್ಗೆಯಿಂದ ಹಲ್ಲೇ ಉಜ್ಜಿಲ್ಲ ನಾವು.
ಓಕೆ,
ಹಲ್ಲು ಉಜ್ಜಿದ್ರೆ ಇಲ್ಲಿಗೆ ಬಂದಿದೀವಿ. ಹೆಣ್ಣು ಮಕ್ಕಳ ಸಮಸ್ಯೆ ಎಷ್ಟಿದೆ ಅಂತ ಎಲ್ಲಾರ್ಗೂ ಕೊಟ್ಟಿದೀವಿ ಸರ್.
ನೀವು ಕನ್ಸರ್ನ್ ಡಿಪಾರ್ಟ್ಮೆಂಟ್ಗೆ ಮತ್ತೆ ಲೋಕಲ್ ಕಾರ್ಪೊರೇಟರ್ಗಾಗ್ಲಿ ಎಮ್ ಎಲ್ ಎಗಾಗ್ಲಿ ಯಾರಿಗಾದ್ರು ಕಂಪ್ಲೇಂಟ್ ಮಾಡಿದ್ದೀರಾ?
ಎಲ್ರಿಗೂ ಕಂಪ್ಲೇಂಟ್ ಮಾಡಿದೀವಿ. ಅದ್ರ ಬಗ್ಗೆ ಯಾರು ಅದನ್ನ ಕೇಳೋರಿಲ್ಲ, ಮಾಡೋರಿಲ್ಲ ಸರ್.
ಹಾ, ಎಷ್ಟು ದಿವಸದಿಂದ ಈ ಸಮಸ್ಯೆ?
ಏನಿಲ್ಲ ಅಂದ್ರೆ ಐದು ವರ್ಷದಿಂದಾನೂ ಇದೆ. ಬಟ್ ಇವಾಗ ಎಚ್ಚೆತ್ಕೊಳ್ತಾ ಇರೋದು ಈಗ. ಅದು ಅವಾಗ ಅವಾಗ ನಾವು ಪ- ಪತ್ರಿಕೆ ಮುಖಾಂತರ ಹಿಂಗ್ ಕೊಡ್ತಾ ಇರ್ತೀವಿ, ಆಯ್ತಾ? ಈ ತರ ಕೊಡ್ತಿರ್ತೀವಿ. ಯಾರು ಅದನ್ನ ಕೇಳೋರಿಲ್ಲ, ಮಾಡೋರಿಲ್ಲ.
ನೀವು ಆಲ್ರೆಡಿ ಮನವಿ ಕೊಟ್ಟಿದ್ದೀರಾ?
ಮನವಿ ಕೊಟ್ಟಿದ್ದೀವಿ. ಇದು ಎಷ್ಟನೇ ಮನವಿ ಅಂತ.
ಸರಿಯಾಗಿ ಸಿಗ್ತಿಲ್ಲ. ಮತ್ತೆ ನೀರು, ಮೂಲಭೂತ ಸೌಕರ್ಯಗಳು ನಮ್ಗೆ ಸಿಗ್ತಾನೆ ಇಲ್ಲ. ನಮ್ಗೇನಾದ್ರೂ ಮಾಡಿ ಆ ಸೌಲಭ್ಯಗಳನ್ನ ನಮ್ಗೆ ಪಡ್ಕೋಬೇಕು ಅಂತ.
ವ್ಯವಸ್ಥಾಪಕರು ಸರಿ ಇಲ್ಲ ನಮಗೆ. ವ್ಯವಸ್ಥಾಪಕರು ಮೊದಲು ವ್ಯವಸ್ಥಾಪಕರ ತೊಂದರೆಯಿಂದಾಗಿ ನಮ್ಗೆ ನೀರಿನ ಸಮಸ್ಯೆ, ಕುಡಿಯೋ ನೀರು ಇರೋದಿಲ್ಲ.
ಫಸ್ಟ್ ಆಫ್ ಆಲ್ ವಾಶ್ರೂಮ್ ಹೋಗಕ್ಕೆ ನಮ್ಗೆ ಪ್ರಾಬ್ಲಮ್ ಆಗ್ತಿದೆ ಸರ್.
ಕುಡಿಯೋಕೆ ನೀರು ಇರೋದಿಲ್ಲ. ವಾಶ್ರೂಮ್ಗೆಲ್ಲಿ ಅವರು ಮಾಡ್ತಾರೆ?
ಮೂಲಭೂತ ಸೌಕರ್ಯನೇ ಇಲ್ಲ ಅಂತ ಅಂದ್ಮೇಲೆ ಹುಡುಗಿರು ಏನ್ ಮಾಡ್ಬೇಕು?
ಅದನ್ನು ಮಾಡ್ತಾರೆ.
ಏನೋ ಒಂದ್ ಹಳ್ಳಿನ ಬಯಲು ಪ್ರದೇಶಕ್ಕೆ ಹೋಗ್ತಾರೆ ಅಂತ ಹೇಳ್ಬೋದು. ಹಾಸ್ಟೆಲ್ ಅಲ್ಲಿ ಅದು ಯೂನಿವರ್ಸಿಟಿ ಇಟ್ಕೊಂಡು ಈ ತರ ಪ್ರಾಬ್ಲಮ್ ಆಗ್ತಿದೆ ಅಂತಂದ್ರೆ ಯಾರು ಹೊಣೆ ಆಗ್ತಾರೆ ಸರ್? ಎಲ್ಲ ನಾವು ಎಲ್ಲರಿಗೂ ನಾವು ಕಂಪ್ಲೇಂಟ್ ಮಾಡಿದೀವಿ ಸರ್. ಫಸ್ಟ್ ಮ್ಯಾನೇಜರ್ ಹೇಳಿದೀವಿ. ವಾರ್ಡನ್ ಯಾವುದೇ ರೀತಿ ಆಕ್ಷನ್ ತಗೋತಾ ಇಲ್ಲ. ಮ್ಯಾನೇಜರ್ ಎಷ್ಟು ಅಂತ ತಗೋತಾರೆ?
ಮ್ಯಾನೇಜರ್ ಇಲ್ಲಮ್ಮ. ಫಸ್ಟ್ ಆಫ್ ಆಲ್ ಮ್ಯಾನೇಜರ್ ಇಲ್ಲ ನಮಗೆ.
ಮ್ಯಾನೇಜರ್ ಕೇಳಿದ್ರೆ ಅವ್ರು.
ಅವ್ರ ಮ್ಯಾನೇಜರ್ ಅಲ್ಲ ಅವರು.
ಸೊ ಒಟ್ಟಾರೆ ಏನು ಬೆಂಗಳೂರು.
ಓಕೆ ಓಕೆ, ನಡೀತಾ ಇದೆ. ನಾನು ವಿಡಿಯೋ ತಗೊಂಡಿದ್ದೀನಿ, ವಿಡಿಯೋ ತಗೊಂಡು ನಿಮ್ಗೆ ಕಳಿಸ್ತಾ ಇದ್ದೀನಿ. ಹಾ, ಓಕೆ.